P C O S ಅಲ್ಲಿ ಏನಾಗತ್ತೆ ಅಂತ ಅನ್ನೋದು ನಿಮ್ಮೆಲ್ರಿಗೂ ಒಂದು ಡೌಟ್ ಇರಬೇಕು ಅಲ್ವಾ? ಆಕ್ಚುಲಿ ಏನಾಗುತ್ತೆ ಹೇಳ್ತೀನಿ. ಹೆಣ್ಮಕ್ಳಲ್ಲಿ ಸ್ತ್ರೀ ಹಾರ್ಮೋನ್ ಅಥವಾ ಫೀಮೇಲ್ ಹಾರ್ಮೋನ್ಸ್ ಅವುಗಳಿರುತ್ತೆ. ಈ ಫೀಮೇಲ್ ಹಾರ್ಮೋನ್ಸ್ ಕೆಲಸ ಏನಪ್ಪಾ ಅಂತಂದ್ರೆ, ನಿಮಗೆ ತಿಂಗಳಿಗೆ ಕರೆಕ್ಟಾಗಿ ಮುಟ್ಟಾಗೋ ಥರ ಮಾಡೋದು, ನಿಮಗೆ ಫಲವತ್ತತೆ ಸರಿಯಾಗಿರೋ ಥರ ನೋಡ್ಕೊಳ್ಳೋದು, ನಿಮ್ಮ ಅಂಡಾಶಯದಿಂದ ಮೊಟ್ಟೆಗಳು ಕರೆಕ್ಟಾಗಿ ಬರೋ ಥರ ನೋಡ್ಕೊಳ್ಳೋದು, ಇದೆಲ್ಲ ಫೀಮೇಲ್ ಹಾರ್ಮೋನ್ ಕೆಲಸ. ಅದಲ್ಲದೆ ಹೆಂಗಸರ ಮೈಯಲ್ಲಿ ಸ್ವಲ್ಪ ಅಂಶದವರೆಗೆ ಗಂಡಸರ ಹಾರ್ಮೋನ್ ಸಹ ಇರುತ್ತೆ. ಇದಕ್ಕೆ ಮೇಲ್ ಹಾರ್ಮೋನ್ಸ್ ಅಂತ. ಈ ಮೇಲ್ ಹಾರ್ಮೋನ್ಸು ನಿಮ್ಮ ದೇಹದಲ್ಲಿ ಸ್ವಲ್ಪನೇ ಇರಬೇಕು. ಯಾವಾಗ ಈ ಮೇಲ್ ಹಾರ್ಮೋನ್ಗಳು ಲಿಮಿಟ್ ಮೀರಿ ಜಾಸ್ತಿ ಆಗುತ್ತೆ, ಆವಾಗ ಫೀಮೇಲ್ ಹಾರ್ಮೋನ್ ಅಂದ್ರೆ ತನ್ನ ಕೆಲಸ ನಿಲ್ಸತ್ವೆ. ಆವಾಗ ನಿಮ್ಗೆ ತಿಂಗಳಿಗೆ ಸರಿಯಾಗಿ ಮುಟ್ಟಾಗೋದಿಲ್ಲ, ತಿಂಗಳಿಗೆ ಕರೆಕ್ಟಾಗಿ ನಿಮ್ಗೆ ಎಗ್ಸ್ ಬರೋದಿಲ್ಲ, ನಿಮ್ಗೆ ಪ್ರೆಗ್ನೆಂಟ್ ಆಗೋದಕ್ಕಾಗೋದಿಲ್ಲ, ಅದಲ್ಲದೆ ಮುಖದ ಮೇಲೆ ಕೂದಲೆಲ್ಲ ಬರುತ್ತೆ. ಈ ಕನ್ಫ್ಯೂಷನ್ ಅಲ್ಲಿ ನಿಮಗೆ ಮಾನಸಿಕ ದುರ್ಬಲತೆ ಸಹ ಬರುತ್ತೆ, ಮೂಡ್ ಸ್ವಿಂಗ್ಸ್ ಬರುತ್ತೆ. ಅದಕ್ಕೆ ಬೇಕಾದಷ್ಟು ಆಯುರ್ವೇದ ವಿಧಾನಗಳಿದೆ ಈ ಪುರುಷರ ಹಾರ್ಮೋನ್ ಅನ್ನ ನೀವು ಕಮ್ಮಿ ಮಾಡಿಕೊಂಡು P C O S reverse ಮಾಡ್ಕೊಳ್ಳೋದಕ್ಕೆ. ಅದನ್ನೆಲ್ಲ ತಿಳ್ಕೊಬೇಕಂತನ್ನೋದಿದ್ರೆ ನನ್ನ ಎರಡು ಗಂಟೆ ಕಾಲ ಕಾಲದ್ದು ಒಂದು ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.